ಈ ಫೋಟೋದಲ್ಲಿರುವ ಪೋರಿ ಯಾರು ಗೊತ್ತಾಯ್ತಾ? ಚಿತ್ರರಂಗದಲ್ಲಿ ಅನೇಕ ನಟಿಯರು ಇದ್ದಾರೆ. ಈ ಫೋಟೋದಲ್ಲಿ ಕಾಣುವ ಈ ಪುಟ್ಟ ಹುಡುಗಿ ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಚಲನಚಿತ್ರೋದ್ಯಮವನ್ನೇ ಆಳುವ ಮಟ್ಟಿಗೆ ಬೆಳೆದಿದ್ದಾರೆ. ದೇಶದಾದ್ಯಂತ ಅಪಾರ ಸಂಖ್ಯೆಯ ಅಭಿಮಾನಿಗಳ ಹೃದಯವನ್ನ ಗೆದ್ದಿದ್ದಾರೆ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳ ಬಾಲ್ಯದ ಫೋಟೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗುತ್ತವೆ. ಈ ಫೋಟೋ ನೋಡಿ ಯಾರು ಎಂದು ಗುರುತಿಸುವುದು ಸುಲಭದ ಟಾಸ್ಕ್ ಅಲ್ಲ. ಇತ್ತೀಚೆಗೆ ಮತ್ತೊಬ್ಬ ಪುಟ್ಟ ಹುಡುಗಿಯ ಫೋಟೋ ಹೆಚ್ಚು ವೈರಲ್ ಆಗ್ತಾ ಇದೆ. ಈ ಫೋಟೋದಲ್ಲಿರುವ ಪುಟ್ಟ ಹುಡುಗಿ ಇಂದು ಚಿತ್ರ ಜಗತ್ತನ್ನೇ ಆಳುವ ಖ್ಯಾತ ನಟಿ. ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿಯರ ಪಟ್ಟಿಯಲ್ಲೂ ಸ್ಥಾನವನ್ನ ಪಡೆದಿದ್ದಾರೆ. ಈ ನಟಿಯ ಮೂರು ಚಿತ್ರಗಳು ಒಟ್ಟಾಗಿ ಸುಮಾರು ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿಗಳ ವ್ಯವಹಾರವನ್ನ ಮಾಡಿದ್ದವು. ಇತ್ತೀಚೆಗೆ ಅವರು ಸಲ್ಮಾನ್ ಖಾನ್ ಅವರ ಆಕ್ಷನ್ ಚಿತ್ರ ಸಿಕಂದರ್ನಲ್ಲಿಯೂ ಈಕೆ ಕಾಣಿಸಿಕೊಂಡಿದ್ದಾರೆ. ಚಿತ್ರ ಗಲ್ಲಾಪೆಟ್ಟಿಗೆಯಲ್ಲಿ ಉತ್ತಮ ಪ್ರದರ್ಶನ ನೀಡಲು ಸಾಧ್ಯವಾಗದಿದ್ರೂ ಇದುವರೆಗೂ ಇನ್ನೂರು ಕೋಟಿ ರೂಪಾಯಿಗಳನ್ನ ಸಂಗ್ರಹಿಸಿದೆ. ಹೌದು, ನಾವಿಲ್ಲಿ ಮಾತನಾಡುತ್ತಿರುವುದು rashmika mandanna ಬಗ್ಗೆ. ಇಂದು ರಶ್ಮಿಕಾ ಅವರನ್ನು ದಕ್ಷಿಣ ಚಲನಚಿತ್ರೋದ್ಯಮದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಾಯಕಿಯರಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಕೊಡಗು ಜಿಲ್ಲೆಯಲ್ಲಿ ಜನಿಸಿದ ರಶ್ಮಿಕಾ ಎರಡ್ ಸಾವಿರದ ಹದಿನಾರರಲ್ಲಿ ಕಿರಿಕ್ ಪಾರ್ಟಿ ಮೂಲಕ ತಮ್ಮ ಚಲನಚಿತ್ರ ವೃತ್ತಿಜೀವನವನ್ನ ಪ್ರಾರಂಭಿಸಿದ್ರು. ಈ ಚಿತ್ರದಲ್ಲಿ ರಕ್ಷಿತ್ ಶೆಟ್ಟಿಯೊಂದಿಗೆ ಆತ್ಮೀಯತೆ ಬೆಳೆದು ಇಬ್ಬರು ನಿಶ್ಚಿತಾರ್ಥ ಮಾಡಿಕೊಂಡ್ರು. ಆದರೆ ಈ ಸಂಬಂಧ ಎರಡ್ ಸಾವಿರದ ಹದಿನೆಂಟರಲ್ಲಿ ಮುರಿದು ಬಿತ್ತು. ಇದಾದ ನಂತರ Rashmika Geetha Govindam, Dear Comrade, Bheeshma ಮತ್ತು ಸೀತಾರಾಮಂನಂತಹ ಅನೇಕ ಹಿಟ್ ಚಿತ್ರಗಳಲ್ಲಿ ಕೆಲಸವನ್ನ ಮಾಡಿದ್ರು. ನಾನು ಏಳೆಂಟು ಜನರನ್ನು ಪ್ರೀತಿಸ್ತಾ ಇದ್ದೆ. ಚಿಕ್ಕ ವಯಸ್ಸಿಗೆ ಅದನ್ನೆಲ್ಲ ನೋಡಿದೆ. ನಟಿ ಶಕೀಲಾ. ಎರಡು ಸಾವಿರದ ಇಪ್ಪತ್ತೊಂದರ ಪ್ಯಾನ್ ಇಂಡಿಯಾ ಚಿತ್ರ ಪುಷ್ಪ ದ ರೈಸ್ನಿಂದ ರಶ್ಮಿಕಾ ನಿಜವಾದ ಮನ್ನಣೆಯನ್ನ ಪಡೆದ್ರು. ಇದರಲ್ಲಿ ಅವರು ಅಲ್ಲು ಅರ್ಜುನ್ ಜೊತೆ ಕಾಣಿಸಿಕೊಂಡ್ರು. ನಂತರ ಅವರು ಗುಡ್ ಬೈ ಚಿತ್ರದೊಂದಿಗೆ ಬಾಲಿವುಡ್ಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಇದಾದ ನಂತರ ಅವರು ರಣಬೀರ್ ಕಪೂರ್ ಅವರೊಂದಿಗೆ ಆನಿಮಲ್ ಚಿತ್ರದಲ್ಲಿ ಕಾಣಿಸಿಕೊಂಡ್ರು. ಈ ಚಿತ್ರ ಒಂಬೈನೂರು ಕೋಟಿ ರೂಪಾಯಿಗಳಿಗೂ ಹೆಚ್ಚು ವ್ಯವಹಾರವನ್ನ ಮಾಡಿತು. ಅವರ ಮತ್ತೊಂದು ಬ್ಲಾಕ್ ಬಸ್ಟರ್ ಚಿತ್ರ ಪುಷ್ಪ ಟು the rule ವಿಶ್ವದಾದ್ಯಂತ ಸಾವಿರದ ಏಳ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ಗಳಿಸಿತ್ತು. ಇಪ್ಪತ್ತೊಂಬತ್ತು ವರ್ಷದ ರಶ್ಮಿಕಾ ಮತ್ತು ವಿಕ್ಕಿ ಕೌಶಲ್ ಅಭಿನಯದ ಛಾವಾ ಚಿತ್ರ ಕೂಡ ದೊಡ್ಡ ಹಿಟ್ ಆಗಿದ್ದು ಆರ್ನೂರು ಕೋಟಿ ರೂಪಾಯಿ ಗಳಿಸಿತ್ತು.
ಅವರ ಮುಂಬರುವ ಚಿತ್ರಗಳಲ್ಲಿ ಆಯುಷ್ಮಾನ್ ಖುರಾನಾ ಅವರ ಹಾರರ್ ಕಾಮಿಡಿ ಥಾಮ, ತಮಿಳು ಚಿತ್ರ ಕುಬೇರ ಮತ್ತು ತೆಲುಗು ಚಿತ್ರ ಗರ್ಲ್ ಫ್ರೆಂಡ್ ಸೇರಿವೆ. ಫೋರ್ಬ್ಸ್ ವರದಿಯ ಪ್ರಕಾರ ಅವರ ಒಟ್ಟು ಆಸ್ತಿ ಮೌಲ್ಯ ಅರವತ್ತಾರು ಕೋಟಿ ರೂಪಾಯಿ. ಚಲನಚಿತ್ರಗಳದ್ದು ಅಲ್ಲದೆ ಅವರು ಜಾಹೀರಾತುಗಳು, ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ಮತ್ತು ಕಾರ್ಯಕ್ರಮಗಳಿಂದಲೂ ಉತ್ತಮ ಹಣವನ್ನು ಗಳಿಸುತ್ತಾರೆ. ಅವರು ಒಂದು ಚಿತ್ರಕ್ಕೆ ಸುಮಾರು ನಾಲ್ಕು ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೀತಾರೆ. ಅವರು ಬೆಂಗಳೂರಿನಲ್ಲಿ ಎಂಟು ಕೋಟಿ ಮೌಲ್ಯದ ಐಷಾರಾಮಿ ಮನೆ ಮತ್ತು Mercedes Benz, Range Rover, Audi Q three, Hyundai Creta, Toyota Innova ಮುಂತಾದ ಐಷಾರಾಮಿ ಕಾರುಗಳನ್ನ ಕೂಡ ಹೊಂದಿದ್ದಾರೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.